ಹೋಗ್ಬಿಡ್ತೀವಿ ಸೀದಾ.
ನಮಸ್ತೆ, ನನ್ನ ಹೆಸರು ಭಾಗ್ಯಶ್ರೀ. ನಾನು SG ಕಾಲೇಜಲ್ಲಿ ಸೆಕೆಂಡ್ PUC commerce ಓದ್ತಿದ್ದೇನೆ ಮತ್ತು SG hostel. ಈ ರಂಗೋಲಿ ಬಿಡಿಸೋ ಉದ್ದೇಶವೇನೆಂದರೆ, ಈ ಕೊಪ್ಪಳ ಸುತ್ತಮುತ್ತ ಇರುವ ಕಾರ್ಖಾನೆಗಳೆಲ್ಲ ಸ್ವಲ್ಪ ಬಂದ್ ಆಗಬೇಕು ಮತ್ತು ಇದರಿಂದ ಎಲ್ಲ ಜನತೆಗೆ ತೊಂದರೆ ಆಗ್ತಿದೆ, ಮನೆಯೆಲ್ಲ ಧೂಳು ಹೋಗ್ತಿವೆ. ಮತ್ತು ಹೋದ್ಸರಿ ಅಜ್ಜಾರು ಹೇಳಿದ್ರು, ಇದನ್ನ ಸ್ವಲ್ಪ ಹೋರಾಡಿದ್ರು ಅಜ್ಜಾರು, ಇದು ಸ್ವಲ್ಪ ತಡೆಗಟ್ಟಬೇಕಂತ. ಅದಕ್ಕೆ ನಾವು ಈ ಚಿತ್ರನ ಬಿಡಿಸಿದ್ವಿ. ಜನಗಳು ನೋಡಕ್ ಬರೋದಂತ ಅದಕ್ಕೆ ಇದು ಬಿಡಿಸಿದ್ವಿ. ಈ ರಂಗೋಲಿ ಬಿಡಿಸೋದ್ರಿಂದ ಹೊಗೆ ಎಲ್ಲ ಮನೆಗೆ ಹೋಗಿ ಆರೋಗ್ಯ ಊಟದ ಮೇಲೆಲ್ಲ ಕುಂತು ನಾವು ಅದೇ ಊಟವನ್ನು ಮಾಡ್ತೀವಿ. ಅದರಿಂದ ನಮ್ಗೆ ಆರೋಗ್ಯ ಎಲ್ಲ ಕೆಡ್ತದೆ. ಮತ್ತೆ ಬಾಕ್ಸಿಗೂ ಹುಡ್ರಿಗೆ ಅದನ್ನ ಕಟ್ಟಿ ಕಳಿಸ್ತೀವಿ. ಸ್ಕೂಲ್ಗೆ ಹುಡ್ರಿಗೂ ತೊಂದರೆ ಆಗುತ್ತೆ, ಊಟ ಮಕ್ಳಿಗೂ ತೊಂದರೆ ಆಗುತ್ತೆ. ಮತ್ತು ಮುಂದಕ್ಕೂ ಭಾಳ ಇದರಿಂದ ಬಹಳ ಇದು ಆರೋಗ್ಯಕ್ಕೆ ನಷ್ಟ ಆಗುತ್ತೆ, ಉಸಿರಾಡಕ್ಕೂ ತೊಂದರೆ. ಇವು ಕಾರ್ಖಾನೆಗಳೆಲ್ಲ ಬಂದ್ ಮಾಡ್ಬೇಕು ಸರ್.
ನಮಸ್ತೆ, ನನ್ನ ಹೆಸರು ಅಶ್ವಿನಿ. ಇಲ್ಲಿ ಗವಿಮಠದ ಜಾತ್ರೆ ಪ್ರಯುಕ್ತ ಎಲ್ಲರೂ ಒಂದೊಂದು ಥೀಮ್ನ ಇಟ್ಕೊಂಡು, ಎಲ್ಲರೂ ಒಂದೊಂದು ಥೀಮ್ ಪ್ರಕಾರ ಎಲ್ಲರೂ ಒಂದೊಂದು ರಂಗೋಲಿ ಹಾಕಿದಾರ. ಮತ್ತು ಎಲ್ಲರೂ ಅವ್ರವ್ರ ಥೀಮ್ ಪ್ರಕಾರ ಎಲ್ಲರಿಗೂ ಒಂದೊಂದು ರೀತಿ ಅವೇರ್ನೆಸ್ ಮೂಡಿಸೋದ್ರ ಮೂಲಕ ಎಲ್ಲ ಜನರಿಗೂ ಪರಿಸರ ಉಳಿಸ್ರಿ, ಪರಿಸರ ಬೆಳೆಸ್ರಿ ಅನ್ನೋ ಮತ್ತು ಕಾನ್ಸೆಪ್ಟ್ ಇಟ್ಕೊಂಡು, ಮತ್ತು ಆಯುರ್ವೇದಿಕ್ ಮೆಡಿಸನ್ ಎಲ್ಲ ಬಳಸ್ರಿ ಅಂತ ಎಲ್ಲ ಕಾನ್ಸೆಪ್ಟ್ ಇಟ್ಕೊಂಡು ಈ ರಥೋತ್ಸವದ ಸ್ವಾಗತ ಮಾಡೋಕ ಇದನ್ನ ಎಲ್ಲ ಥೀಮ್ ಇಟ್ಕೊಂಡು ರಂಗೋಲಿ ಹಾಕಿ.
ಹೇಳ್ಬೇಕಂದ್ರೆ ಇಲ್ಲಿ ಫ್ಯಾಕ್ಟ್ರಿ ಎಲ್ಲ ಬಂದ್ ಆಗ್ಬೇಕು. ಕೊಪ್ಪಳದಿಂದ ಈ ಎಲ್ಲ ಫುಲ್ ಸುತ್ತಮುತ್ತ ಇರುವಂತ ಹಳ್ಳಿಗಳಿಗೆಲ್ಲ ತೊಂದರೆ ಆಗ್ತೈತಿ. ಇದರಿಂದ ಹಾನಿ ಉಂಟಾಗ್ತೈತಿ. ಹೇಳ್ಬೇಕಂದ್ರೆ ಅಜ್ಜರು ಎಷ್ಟು ಹೋರಾಟ ಮಾಡಿದ್ದಾರೆ, ಅವ್ರು ಎಷ್ಟು ಹೋರಾಟ ಮಾಡಿದ್ರು ಸಮೇತ ಬಂದ್ ಮಾಡಿಲ್ಲ ಅಂತಂದು ಹೇಳ್ತಾರೆ. ಆದ್ರೆ ಈ ವಿದ್ಯಾರ್ಥಿಗಳು ಸಮೇತ ಇದರಿಂದ ಬಹಳ ಹೋರಾಟವನ್ನು ಮಾಡ್ತಾರೆ. ಅದರಿಂದ ನಿಲ್ಲಿಸ್ಬೇಕು ಫ್ಯಾಕ್ಟ್ರಿಗಳನ್ನ. ಮತ್ತೆ ಉದ್ಯೋಗ ಈಗ ಏನಂದ್ರೆ ಉದ್ಯೋಗ ಮಾಡ್ಬೇಕಂದ್ರೆ ಜನರೆಲ್ಲ ಹೆಲ್ತಿಂದ ಚೆನ್ನಾಗಿರ್ಬೇಕಂತ ಹೇಳಕ್ ಇಷ್ಟಪಡ್ತೀನಿ. ಆರೋಗ್ಯ ಬಹಳ ಮುಖ್ಯ ಅಂತ ಹೇಳಕ್ ಇಷ್ಟಪಡ್ತೀನಿ.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.